Hi, hello, welcome to YoYo TV Kannada. Tagaru ಚಿತ್ರದಲ್ಲಿ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣಿಸಿಕೊಂಡಿದ್ದ manvitha ಕಾಮತ್ ಇದೀಗ ಬಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಖ್ಯಾತ ಫೋಟೋಗ್ರಾಫರ್ ಮೋಹಿತ್ ಹುಲಾನಿ ನಡೆಸಿದ ಫೋಟೋಶೂಟ್ನಲ್ಲಿ manvitha ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಸದ್ಯ ಮುಂಬೈನಲ್ಲೇ ಬೀಡು ಬಿಟ್ಟಿರುವ manvitha ಕಾಮತ್ ಬಾಲಿವುಡ್ಗೆ ಕಾಲಿಡಲು ಸಕಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಎಂದು ಅದೆಷ್ಟೋ ಪತ್ರಿಕೆಗಳು, ವೆಬ್ಸೈಟ್ಗಳು ಈ ವಿಷಯವನ್ನ ನಿಜವೆನಿಸುವಂತೆ ಸುದ್ದಿ ಬಿತ್ತರಿಸಿದ್ವು. ಆದರೆ ಈ ಸುದ್ದಿ ನಿಜ ಎನ್ನುವುದಕ್ಕೆ ಯಾವುದೇ ಸಬೂಬು ಇಲ್ಲ ಅಥವಾ manvitha ಅಫಿಷಿಯಲ್ ಆಗಿಯೂ ಎಲ್ಲಿಯೂ ಹೇಳ್ಕೊಂಡಿರಲಿಲ್ಲ. 2-3 ದಿನಗಳಿಂದ manvitha ಕಾಮತ್ ಬಾಲಿವುಡ್ಗೆ ಜಿಗಿತಿದ್ದಾರೆ ಎಂಬ ಸುದ್ದಿಯೊಂದು ಹರಿದಾಡ್ತಾ ಇತ್ತು. ಆದರೆ ಈಗ ಆ ಬಗ್ಗೆ ಸ್ವತಃ manvitha ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ. ಬಾಲಿವುಡ್ ಅಂಗಳಕ್ಕೆ manvitha ಎಂಟ್ರಿ ಎಂಬ ಬರಹವನ್ನು ಶೇರ್ ಮಾಡಿರುವ manvitha, ನಿಮ್ಮ ಹೆಡ್ಲೈನ್ಸ್ ನಿಜ ಆಗಲಿ, ಹೇ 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 ಎಂದು ಪ್ರತಿಕ್ರಿಯಿಸಿದ್ದಾರೆ. ಹೀಗಾಗಿಯೇ ಈ ಸುದ್ದಿ ನಿಜವಲ್ಲ ಎಂಬುದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ. ಕೆಂಡಸಂಪಿಗೆ ಚಿತ್ರದ ಮೂಲಕ ಬಣ್ಣದ ಲೋಕಕ್ಕೆ ಪ್ರವೇಶಿಸಿದ manvitha tagaru, ಕನಕ, ಚೌಕ ಹಾಗೂ ತಾರಕಾಸುರ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಅಭಿನಯ ನೋಡಿದ ರಾಮ್ ಗೋಪಾಲ್ ವರ್ಮಾ ಬಾಲಿವುಡ್ ಚಿತ್ರದಲ್ಲಿ ನಟಿಸಲು ಆಫರ್ ನೀಡಿದರು. ಈಗ ದಾರಿ ತಪ್ಪಿದ ಮಗನಿಗಾಗಿ ಅವರು ಹಾಟ್ ಆಗಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದಾರಂತೆ. ಸದ್ಯ manvitha ನಟಿಸಿರುವ ಲವ್ ಇನ್ ಲಂಡನ್ ರಿಲೀಸ್ಗೆ ರೆಡಿಯಾಗಿದ್ದು, ಮರಾಠಿ ಚಿತ್ರದಲ್ಲೂ ಅವರು ನಟಿಸ್ತಾ ಇದ್ದಾರೆ. ಹೀಗಾಗಿ ಬಾಲಿವುಡ್ ಎಂಟ್ರಿ ಕಷ್ಟವೇನಲ್ಲ ಎಂದು ಹೇಳಲಾಗ್ತಾ ಇದೆ. ಏನೇ ಆಗಲಿ, ದಕ್ಷಿಣ ಭಾರತದಿಂದ ಅನೇಕ ಕಲಾವಿದರು ಬಿಟೌನ್ನಲ್ಲಿ ಭದ್ರ ನೆಲೆಯನ್ನು ಕಂಡುಕೊಂಡಿದ್ದಾರೆ. ಹೀಗಾಗಿ ಇವರಿಂದಲೂ ಸಹ ಬಿಗ್ ನ್ಯೂಸ್ ಹೊರಬರುತ್ತದೆ ಎಂಬುದು ಕುತೂಹಲಭರಿತ ವಿಷಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.